ಕೂಡಿದೆ. ಈಗಾಗಲೇ ನನ್ನ ಸ್ನೇಹಿತರು ಹೇಳ್ದಂಗೆ ನಿಂದೇ ಸರ್ಕಾರ ಅಂತ ನಿಮಗೆಲ್ಲ ಗೊತ್ತಿದೆ. ಇಡೀ ರಾಜ್ಯದಲ್ಲಿ ಕೂಗು, ವಿರೋಧ ಪಕ್ಷದ ಶಾಸಕರುಗಳಿಗೆ ಏನು ಅನುದಾನ ಕೊಡ್ತೀರಾ? ಸೋತಿದ್ರು ಕೂಡ ನಾನು ತಾಲೂಕಿಗೆ ಅದು ಇದು ಕೆಲಸ ಮಾಡಿಸಿರೋದು ತಮ್ಮೆಲ್ಲರಿಗೂ ಗೊತ್ತಿರೋಂಥದ್ದು. ಈಗ ಬೀಬಿನಹಳ್ಳಿದು ಎರಡು ಕೋಟಿ ರೂಪಾಯಿ ಬಂದು ಇಪ್ಪತ್ನಾಲ್ಕು ಗಂಟೆ ತಗೊಬಂದು ಸಿಮೆಂಟ್ ರಸ್ತೆ ಇವೆಲ್ಲ ಮಾಡಿಸಿದ್ದು. ಶಾಸಕರು ಅವರು ಭೂಮಿ ಪೂಜೆ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳು.
ಬೀದಿನಲ್ಲಿದೆ ಮೂಕ್ನಳ್ಳಿ ಮೂಕ್ನಳ್ಳಿ
ಇದು ಮೂಕ್ನಳ್ಳಿದು ಎರಡು ಕೋಟಿ ರೂಪಾಯಿ ರಸ್ತೆ ತಂದಿದ್ನಲ್ಲಪ್ಪ,
ಮೂಕ್ನಳ್ಳಿ ರಸ್ತೆ.
ಮೂಕ್ನಳ್ಳಿಯಿಂದ ರಾಮಪಟ್ಟಣ ರಸ್ತೆ.
ರಾಮಪಟ್ಟಣ ರಸ್ತೆ. ಗ್ರಾಮಸ್ಥರೆಲ್ಲ ಬಂದರು, ಆಗ ಮಾಡಿದ್ರು. ಆದರೂ ಕೂಡ ಟೀಕೆ ತಪ್ಪಿದ್ದಲ್ಲ. ಎಲ್ಲಾರ ಹೋದಾಗ ನಾನು ಮಂಜುನಾಥ್ ಅಡ್ಡ ಆಗ್ತಾರೆ ಕೆಲಸಕ್ಕೆ, ಏನು ಆಗ್ತಾಯಿಲ್ಲ, ಏನು ಕೊಡ್ತಿಲ್ಲ ಅಂತ. ಅದಕ್ಕೆಲ್ಲ ಉತ್ತರ ನೂರಾರು ಕೊಟ್ಟಿದ್ದೀನಿ, ಕೆಲಸ ಮಾಡಿ. ಇವತ್ತು ಪತ್ರಿಕೆ ಮುಖಾಂತರ ಒಂದು ನನ್ನ ಶ್ರಮದ ಕಟ್ಟ ಕಡೆಯ ತಾಲೂಕಿನ ಋಣ ತೀರ್ಸ್ಕೊತೀನಿ. ನಿಮ್ಗೆ ಹೇಳಿದ್ದೆ ಗೊತ್ತಿತ್ತಾ? ಜ್ಞಾಪಕ ಇದೆಯಾ? ಮರ್ತೋಯ್ತೀರಾ? ನೀವು ಮಾತ್ರ ಮರಿಬೇಡಿ ಪತ್ರಕರ್ತರು, ಜನ ಮರ್ತ್ಬಿಡ್ತಾರೆ ಮಾತ್ರ.
ಅಲ್ಲ, ಇದು ಕಟ್ಟ ಕಡೆದು ಅಂತ ಗೊತ್ತಿತ್ತಿಲ್ಲ.
ಹ್ಞೂ ಅಲ್ಲ ಅಲ್ಲ ನಾನು ಹೇಳಿದ್ನಲ್ಲ, ಅಲ್ಲಿವರೆಗೂ ನಾನು ರಸ್ತೆ ಈಗ ಹೊಸ ಸೇತುವೆ ಮತ್ತು ಇದೆಲ್ಲ ಆಗ್ತಿದೆ, ಅದು ನನ್ನ ಶ್ರಮದ ಫಲ.
ಋಣ
ಅವತ್ತಾಗಿರೋದು ಎಲ್ಲನೂ ನೀವು ಸುದ್ದಿನೂ ಮಾಡಿದ್ರಿ, ನಾನು ರಾಮೇಂದ್ರ ಎಲ್ಲ ಬಂದಿದ್ವಿ.
ಯಾವ ಸೇತುವೆ ಅದು?
ಯಾವ್ದು ಹೊಸ ಸೇತುವೆ? ಬೈ ಬೈಪಾಸ್
ಇಲ್ಲಿ ಬೈಪಾಸ್ದು
ಹಾ ಹಾ, ಸರಿ, ಗುದ್ದಿ ಪೂಜೆ ಆಯ್ತು ಅದಕ್ಕೆ.
ನ್ಯಾಷನಲ್ ಹೈವೇ ಅದು.
ನ್ಯಾಷನಲ್ ಹೈವೇ, ನ್ಯಾಷನಲ್ ಹೈವೇ ಅವ್ರಿಗೇನೆ ಪ್ರಮೋಟ್ ಮಾಡಿ ಅವಾಗ ಕರೆಸಿದ್ವಲ್ಲ, ನೀವೇ ಫೋಟೋ ಹಾಕಿದ್ರಿ, ಮರ್ತೋಗ್ತೀರಿ.
ಕರೆಕ್ಟ್.
ಅವತ್ತಾದ್ಮೇಲೆ ಆ ರೀತಿ ಒಂದೊಂದೇ ಒಂದೊಂದೇ. ಈಗ ನಾವು ಅದಕ್ಕೆ ಹೇಳ್ತಿರೋದು, ನನ್ನ ಸರ್ಕಾರ, ನನ್ನ ಮುಖ್ಯಮಂತ್ರಿ, ನಮ್ಮ ಮಿನಿಸ್ಟ್ರು, ನಮ್ಮ ಇಲಾಖೆಯ ಎಮ್ ಡಿಗಳು ಎಲ್ಲರೂ ಕೂಡ ಸಹಕಾರ ಮಾಡಿ ನನ್ನ ಕಟ್ಟ ಕಡೆಯ ಒಂದು ನಾನು ಹೇಳಿದ್ದೆ ನಿಮಗೆ, ಹುಣಸೂರು ತಾಲೂಕಿನ ಎಲ್ಲ ನೀರಾವರಿಗಳನ್ನು ಸಂಪೂರ್ಣ ಮಾಡ್ತೀನಿ ಅಂತ ಹೇಳಿದ್ದೆ. ಈಗೆಲ್ಲನೂ ಆಯಿತು. ಉಳ್ಕೊಂಡಿದ್ದು ಎರಡೇ ಎರಡು, ಅದು ಕಟ್ಟೆ ಮಾಳ್ವಾಡಿ ಮತ್ತು ವಡಿಕೆ ಕವಲ್ಲ ಮಾಡರ್ನೈಸೇಷನ್ ಮತ್ತು ಮರೂರು ಕೆನಾಲ್. ಅದಕ್ಕೂ ಕೂಡ ಎಂಬತ್ತೈದನೇ ಮೊನ್ನೆ ಮೀಟಿಂಗಲ್ಲಿ, ಎಂಬತ್ತೈದನೇ ಬೋರ್ಡ್ ಮೀಟಿಂಗಲ್ಲಿ ಕ್ಲಿಯರೆನ್ಸ್ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರಿಗೆ ಧನ್ಯವಾದ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಧನ್ಯವಾದ. ಅದು ಎಮ್ ಡಿ ಮಹೇಶ್ ಅವರು, ಸಿ ಎನ್ ಎ ಕಾವೇರಿ ನೀರಾವರಿ ನಿಗಮದ ಎಮ್ ಡಿ ಮಹೇಶ್ ಅವರು, ಚೀಫ್ ಇಂಜಿನಿಯರು ವೆಂಕಟೇಶ್ ಅವರು, ಇವರೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ನಾನು ನಿರಂತರವಾಗಿ ಅದ್ರ ಹಿಂದೆ ಬಿದ್ದು ಇವತ್ತು ತಾಲೂಕಿನ ಮಣ್ಣಿನ ಋಣ ತೀರ್ಸೋದಕ್ಕಂತೂ ಇನ್ನೂ ಆಗಲ್ಲ. ಎಲ್ಲ ನೀರಾವರಿ ಕೆನಲ್ಗಳು ನನ್ನ ಒಂದು ಶ್ರಮದ ಫಲ, ನಮ್ಮ ಕಾಂಗ್ರೆಸ್ಸಿನ ಸರ್ಕಾರದ ಫಲ ಇವತ್ತು ಕೊನೆಗೊಂಡಿದೆ. ಇವತ್ತು ಸರ್ಕಾರ ಅದಕ್ಕೆ ನೂರ ಮೂವತ್ತೊಂಬತ್ತು ಪಾಯಿಂಟ್ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿದೆ. ನೂರ ಮೂವತ್ತೊಂಬತ್ತು ಪಾಯಿಂಟ್ ಎಂಟು ಐದು ಕೋಟಿ
ಎರಡು ಕೆನಾಲ್ ಇದು ಕೆ ಎಂ ಮಾಡಿ ಅಂಡ್ ಇದು
ಎರಡು ಕೆನಲ್ ಮಾಡರ್ನೈಸೇಷನ್, ಕಟ್ಟೆ ಮಾರ್ಮಡಿ ಮತ್ತು ಒಡಕೆ ಕಟ್ಟೆ ಕಾವಲು. ಅದು ನಾನಿದ್ದಾಗಲೇ ಮೀಟಿಂಗ್ಗಳಾಗ್ತಾ ಬಂತು. ಅದಾದಮೇಲೆ ಮರೂರು ಕೆನಲ್ನ ತಗೊಂಡಿದ್ದು. ಹುಣಸೂರು ತಾಲೂಕಿನಲ್ಲಿ ನಿಮಗೆ ಜ್ಞಾಪಕ ಇದ್ರೆ ಸಾಕು, ಹುಣಸೂರು ತಾಲೂಕಿನ ಎಲ್ಲ ನಾಲೆಗಳ ಮಾಡರ್ನೈಸೇಷನ್ ಮಾಡ್ತೀನಿ ಅಂತ ನಿಮಗೆಲ್ಲ ಜ್ಞಾಪಕ ಇದೆ ನಾನು ಹೇಳಿದ್ದು ಅಷ್ಟೇ.
ಇದು ಮರೂರು ಕಾವಲು ಸೇರ್ಕೊಳತ್ತಾ?
ಅದರಲ್ಲಿ ವಿಶೇಷವಾಗಿ ಒಂದು ಐದು ಆರು ಮೀಟಿಂಗ್ಗಳನ್ನ ಕೂಡ ಫಾಲೋ ಅಪ್ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಬಲವಂತ ತಂದು ಮಾನ್ಯ ಇವರಿಗೆ ಡಿ ಕೆ ಶಿವಕುಮಾರ್ ಅವರು ಲೆಟ್ರು ಕೊಟ್ಟಿದ್ದು ನೀವೆಲ್ಲ ಫೋಟೋ ಗಿಟೋ ಹಾಕಿದ್ದೀರಿ ಜ್ಞಾಪಕ ಆಯ್ತಾ?
ಮೂರು ಮೂರು ಮರ
ವಿಧಾನಸಭೆಯಲ್ಲೇ ಮಾಡಿದ್ದು. ಇವತ್ತು ಅದು ಕೈಗೂಡಿದೆ. ಅದಕ್ಕೋಸ್ಕರ ತಾಲೂರು ಗ್ರಾಮದ ಜನತೆಗಳ ಪರವಾಗಿ ಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ತಾಲೂಕಿನ ಜನರನ್ನ ಕರ್ಕೊಂಡೋಗಿ ಅವ್ರಿಗೆ ಹೂಮಾಲೆ ಹಾಕಿ ಅವ್ರಿಗೆ ಗೌರವನ ಸಮರ್ಪಿಸೋಕ್ಕೂ ಕೂಡ ಈಗೆಲ್ಲ ನಮ್ಮ ಅಧ್ಯಕ್ಷರುಗಳಿಗೆಲ್ಲ ಮಾತಾಡಿದ್ದೀವಿ.
ಇದು ಮರೂರು ಕಾವಲ್ ಒಂದು ಇದೆಯಾ?
ಮರೂರು ಕಾವಲ್ ಕೆನಲ್, ಮರೂರು ಕಾವಲ್ ಕೆನಲ್
ಕುಡಿಯೋದು?
ಅದಕ್ಕೆ ತೊಂಬತ್ತು ಲಕ್ಷ ತೊಂಬತ್ತು ಕೋಟಿ,
ಹಾಂ,
ಇದಕ್ಕೆ ಮೂವ ನಲವತ್ತೊಂಬತ್ತು ಪಾಯಿಂಟ್ ಎಂಬತ್ತೈದು.
ಸ್ವಲ್ಪ ಹೇಳ್ಬಿಡಿ ಸರ್. ತೊಂಬತ್ತು ಕೋಟಿ ಅಡಿಕೆ ಕಟ್ಟೆಗ
ಯಾವುದು ಇದು ಲೆಟ್ರ್ ಇದೆ ಅಲ್ವಾ?
ಮರೂರು ಕಾವಲ್ ಕೆನಲ್, ಮರೂರು ಅದೆಲ್ಲ ಬಿಡಪ್ಪ, ಅದ್ರದ್ದೆಲ್ಲ ಅದ್ರದ್ದು ಆದೇಶ ಬರ್ತದೆ,
ಲೆಟ್ರ್ ಕೊಡ್ತೀರಲ್ಲ.
ಮರಳು ಕೆನಾಲ್ ತೊಂಬತ್ತು ಕೋಟಿ,
ಅದು ಬಿಡಪ್ಪ. ಅದೇನ ಇದೆಲ್ಲ ಫೋಟೋ ಹಾಕಿದ್ರೇನಪ್ಪ ನೀವು, ಜ್ಞಾಪಕ ಆಯ್ತಾ?
ಹಾಂ,
ಅಷ್ಟೇ.
ಇದು ಕಟ್ಟೆಮೋಡಿ ಆಧುನೀಕರಣಕ್ಕೆ ಎಷ್ಟು?
ಕಟ್ಟೆ ಮಾ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಐದು
ಕಟ್ಟೆಮೋಡಿ
ಮಾಡಿ ಅಂಡ್ ಇದು ಒಡಕೆ.
ವಡಕೆ ಕಟ್ಟೆ ಸೇರಿ ನಲವತ್ತೊಂಬತ್ತು ಪಾಯಿಂಟ್ ಹ್ಞೂ ನಲವತ್ತೊಂಬತ್ತು.
ಅಡಿಕೆ ಕಟ್ಟೆ ಎಷ್ಟು ಸರ್? ಸೇಮ್ ಅದೇನೆ?
ಎಷ್ಟು ಕಿಲೋಮೀಟ್ರ್ ಅದನ್ನು ಇದೆಯಾ?
ಅದೆಲ್ಲ ಈಗ ಅದಕ್ಕೆ ಈಗ ಸರ್ಕಾರ ನಮಗೆ ಮಾಡ್ತಿಲ್ಲ, ನಾವು ವಿರೋಧ ಪಕ್ಷದಲ್ಲಿದ್ದೀವಿ, ನೀವೆಲ್ಲ ಟೀಕೆ ಟಿಪ್ಪಣಿಗಳು ಕೂಡ ನೀವು ಪತ್ರಿಕೆಗಳಲ್ಲಿ ನಾನು ನೋಡಿದ್ದೀನಿ. ಶಾಸಕರು ಶಾಸಕರಿಗೆ ಕಿವಿ ಮಾತು ಹೇಳ್ತಿದ್ದೀನಿ, ಹುಣಸೂರು ಮಣ್ಣಿನಲ್ಲಿ ಹುಟ್ಟಿದವನು, ಈ ಮಣ್ಣಿನ ಋಣ ತೀರ್ಸೋದಕ್ಕೆ ನಾನು ಎಲ್ಲ ರೀತಿಯ ಕೂಡ ತ್ಯಾಗಕ್ಕೂ ಸಿದ್ಧ. ಜೊತೆಗೆ ತಾಲೂಕು ಅಭಿವೃದ್ಧಿ ಹಿತದೃಷ್ಟಿಯಿಂದ ನಾನು ಎಲ್ಲ ರೀತಿಯಲ್ಲೂ ಕೈ ಜೋಡಿಸ್ತೀನಿ ಅಂತ ಹೇಳ್ತೀನಿ. ನನ್ನ ಕೈಯಲ್ಲಾದಂಥ ಈ ಅಳಿಲು ಸೇವೆನ ಮಾಡ್ಕೊಂಡು ಬಂದಿದ್ದೀನಿ. ಸರ್ಕಾರ ನೀವೇನು ನಮಗೇನು ಗಮನಿಸ್ತಾ ಇಲ್ಲ ಅಂತ ಹೇಳ್ತೀರಿ, ಇಷ್ಟು ದೊಡ್ಡ ಮಟ್ಟ ವಿರೋಧ ಪಕ್ಷದಲ್ಲಿದ್ದರೆ ಕೊಡ್ತಾರಾ? ಶಾಸಕ ಹೇಳಿದ್ರೆ ಕೊಡ್ತಾರಪ್ಪ. ಆ ರೀತಿಲಿ ನೀವು ನಿಮ್ಮ ರೆಗ್ಯುಲರ್ ಫಂಡ್ಗಳನ್ನ ತಗೊಳ್ಳೋಂಥ ಕೆಲಸ ಮಾಡಿ. ಇಂಥ ಅಡಿಷ್ನಲ್ ಫಂಡ್ಸ್ ಎಲ್ಲ ಸರ್ಕಾರದ ಮೇಲೆ ಒತ್ತಡ ತಂದು, ನಮ್ಮ ನಾಯಕರುಗಳ ಮೇಲೆ ಒತ್ತಡ ತಂದು ಮಾಡಿಸ್ಕೊಟ್ಟಿದ್ದೀನಿ. ನಾನು ನಿಮಗೆ ಹೇಳೋ ಮಾತು ಇಷ್ಟೇ, ಈಗ ನೀವು ಅಧಿಕಾರಿಗಳನ್ನ ಮೀಟಿಂಗ್ಗಳನ್ನ ಮಾಡಿ ಅವ್ರಿಗೆ ಶಾಸಕರಿಗೆ ಕಿವಿ ಮಾತು, ಅಧಿಕಾರಿಗಳನ್ನ ಮೀಟಿಂಗ್ಗಳು ಮಾಡಿ ನೀವು ಕೆನಲ್ ಮೇಲೆ ನೀವು ಹೋಗಿ ಎಲ್ಲಿ ಏನೇನು ಕರೆಕ್ಟಾಗಿ ಆಗಬೇಕು. ನಾನು ಹೋಗ್ತಿದ್ದೆ, ನಿಮಗೆಲ್ಲ ಗೊತ್ತು, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೆ. ಅಲ್ಲಿ ಏನೇನು ಬೇಡಿಕೆಗಳು ಬರ್ತದೆ ರೈತ ಅವನು, ಯಾಕೆಂದ್ರೆ ನೀವು ಹೋದರೆ ಜನ ರೈತರು ಬರ್ತಾರೆ. ಈಗ ನೀವು ದಯಮಾಡಿ ಆ ಕೆಲಸನ ಮಾಡಿ, ಅಧಿಕಾರಿಗಳ ಜೊತೆ ಕೆನಲ್ಗಳ ಮೇಲೆ ಹೋಗಿ ಯಾವ ರೀತಿಯ ಮಾಡರ್ನೈಸೇಷನ್, ಫುಲ್ ಸಿಮೆಂಟ್ ಕಾಂಕ್ರೀಟ್ ಆಗೋಂಥ ಕೆಲಸ ಆಗುತ್ತೆ. ಎಲ್ಲೆಲ್ಲಿ ನಮಗೆ ಸಿಲ್ಟ್ ಇದು ಮಾಡಬೇಕು, ಡಿಸ್ಟ್ರಿಬ್ಯೂಷನ್ ಲೈನ್ಗಳು ಮಾಡ್ಕೋಬೇಕು. ಇದನ್ನು ಅವ್ರ ಜೊತೆಯಲ್ಲಿ ಹೋದರೆ ರೈತ ಎಲ್ಲ ಇಂಜಿನಿಯರ್ಗಿಂತ ಬುದ್ಧಿವಂತ, ರೈತ ಎಲ್ಲರಿಗಿಂತ ಬುದ್ಧಿವಂತ ಇರ್ತಾನೆ.
ಹೌದು.
ನೀರಾವರಿ ಜನ ಸ್ಮರಿಸ್ಲಿ, ಅದು ಸ್ಮರಿಸಿದ್ರು ಕೂಡ ಏನಾಗುತ್ತೆ ಅಂತ ಪುಣ್ಯಗೌಡರು ಭಾಳ ಚೆನ್ನಾಗಿ ಅಂದರು. ಈಗ ಅದು ಜನ ಮನ ಮಾನಸದಲ್ಲಿ ತರಗೋದ್ರು ಕೂಡ ಭೂಮಿ ಹುಣಸೂರಿನ ಮಣ್ಣಿದೆಯಲ್ಲ, ಅದು ಮಾತ್ರ ಯಾವಾಗಲೂ ನಮ್ಮನ್ನು ನೆನೆಸ್ಕೊಳ್ಳುತ್ತೆ ಅನ್ನೋದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಭಾಳ ಇದು ಸರ್, ಒಂದು ಪ್ರಮುಖವಾಗಿ ನಿಮ್ಮ ಅವಧಿನಲ್ಲಿ, ಪ್ರಥಮ ಅವಧಿನಲ್ಲಿ ಸಿದ್ದರಾಮಯ್ಯ ಪ್ರಥಮ ಇದ್ದಾಗ ಅರಸು ಭವನ ಮತ್ತೆ ಹಾಸ್ಪಿಟ್ಲು ಅದು ನಿಮ್ಮ ಕನಸು, ಅದಿನ್ನೂ ಪೂರ್ಣಗೊಳಿಸ್ತಿಲ್ವಲ್ಲ, ಏನಕ್ಕೆ?
ಈಗ ಪೂರ್ಣಗೊಳಿಸ್ತಿಲ್ಲ ಅಂತಂದರೆ ನೋಡ್ರಿ, ಈಗ ಮೊನ್ನೆನೂ ಕೂಡ ಆ ದುಡ್ಡನ್ನ ಬಿಡುಗಡೆಗೊಳಿಸಿ ಇವರು ಒಂದು ಮಾತು ನಮ್ಗೆ ಹೇಳಿದ್ರು, ನಮ್ಮನ್ನ ತಡಿತಾವ್ರೆ ಅಂತ.
ಅದು ನಿಮ್ದು ಶ್ರಮ ಇದೆಯಲ್ಲ ಸರ್, ನೀವು ಅದಕ್ಕೆ ನೀವು ಶ್ರಮ ಹಾಕ್ಬೇಕಲ್ಲ. ಹಾ,
ನಾನು ತಡೆದಿದ್ದು ಒಂದೇ ವಿಚಾರ, ನಿಮಗೆಲ್ಲ ಹೇಳಿದ್ದೀನಿ. ಅವರು ಮೂರು ಕೋಟಿದು ಹೊಸ ಎಸ್ಟಿಮೇಟ್ ಕಳಿಸಿದ್ರು. ಆ ಮೂರು ಕೋಟಿ ಹೊಸ ಎಸ್ಟಿಮೇಟ್ ಕೊಟ್ಟರೆ ಆ ದುಡ್ಡು ನಿಂತೋಯ್ತೆ, ಬೇಡಿ, ಆ ಲೆಟ್ರ್ ಈಗಲೇ ಬೇಡಿ. ಬಂದಿರ ಅಂತ ನನ್ನ ಕಾಲದಲ್ಲೇ ಬಂತು ಅದು ಹಣ, ಬಂದಿರೋದನ್ನ ಪೂರಾ ಕಂಪ್ಲೀಟ್ ಮಾಡಿ ಇನ್ನು ಉಳಿಕೆಗೆ ಮತ್ತೆ ಅಡಿಷ್ನಲ್ ಹಾಕ್ಕೊಳ್ಳಿ ಅಂತ ಹೇಳಿರೋದು. ಅದು ನೀವು ಇಂಜಿನಿಯರ್ ಸೆಕ್ಷನ್ ಅವ್ರಿಗೆ ಹೋಗಿ ಕೇಳಿದ್ರೆ ಅವರೇ ನಿಮ್ಗೆ ಉತ್ತರ ಕೊಡ್ತಾರೆ. ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರಿಸಿ ಟೀಕೆ ಮಾಡೋದು ಪ್ರಯೋಜನ ಇಲ್ಲ. ನಾನು ನನ್ನ ಬಗ್ಗೆ ತಾಲೂಕು ಜನತೆ ಗೊತ್ತಿದೆ, ನನ್ನ ಕೈಯಲ್ಲಿ ಆಗಿದ್ದು ಆಗುತ್ತೆ ಅಂತೀನಿ, ಮಾಡಿದ್ನ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಬ್ಬರಿಗೆ ಅಡ್ಡ ಹಾಕೋಂಥ ಕೆಲಸ ಅಂತೂ ಮಾಡಿಲ್ಲ. ಆ ಥರ ಅಡ್ಡ ಹಾಕಂಗಿದ್ರೆ ಇಷ್ಟೆಲ್ಲ ದುಡ್ಡುಗಳು ಬರೋಕ್ಕಾಗ್ತಿತ್ತ ಸಾಧ್ಯನಾ ತಾಲೂಕಿಗೆ?
ಸರ್ ನಮ್ದೊಂದು ಮನವಿ ಸರ್.
ಅದರಲ್ಲಿ ಜೊತೆಗೆ ಇದೊಂದು ದಯಮಾಡಿ ನೀವೆಲ್ಲ ಪತ್ರಕರ್ತರು, ನಿಮಗೂ ದೊಡ್ಡ ಒಂದು ಆಸೆನೂ ಇತ್ತು ಇದೊಂದು ಆಗಬೇಕು ಅಂತ. ಇವತ್ತು ನಮ್ಮ ತಾಲೂಕಿಗೆ ಅದೊಂದು ಕೈಗೂಡಿದೆ. ಇದೊಂದು ಒಳ್ಳೆ ನ್ಯೂಸ್ ಮಾಡಿ. ಎರಡನೇದು ಒಂದು ನನ್ನ ಅಳಿಲ್ ಸೇವೆ, ಯಾರು ಮರಗಿದ್ರೆ ಇಮಿಡಿಯೇಟ್ ನಾನು ಸ್ಪಂದಿಸ್ತೀನಿ ಅನ್ನೋದು ತಾಲೂಕು ಜನತೆಗೆ ಗೊತ್ತಿದೆ. ಯಾರಿಗಾರ ಕಷ್ಟ ಅಂದಾಗ ಅಲ್ಲಿ ಮಂಜುನಾಥ ಅನ್ನೋದು ಗೊತ್ತಿದೆ. ಅಂಥದ್ದೊಂದು ಸಣ್ಣ ಒಂದು ಅಳಿಲ್ ಸೇವೆ. ಮೊನ್ನೆ ಇಪ್ಪತ್ತ ಒಂದು ಜನ ಕೂಲಿ ಕಾರ್ಮಿಕರು ಅವ್ರು ಶುಂಠಿ ಬೆಳೆಯೋಕೆ ಹೋಗ್ತಾಯಿದ್ರು. ಅವ್ರಿಗೆ ಕೂಲಿ ಬಿಟ್ಟರೆ ಬೇರೆ ಜೀವನನೇ ಇಲ್ಲ. ಅಂಥವರು ನಮ್ಮ ಗದ್ಗೆ ಹತ್ರ ಆಕ್ಸಿಡೆಂಟ್ ಆಗಿ ಕೈ ಕಾಲು, ಇವರು ತರಿಕಲ್ಲವರು, ತರಿಕಲ್ ಹೆಣ್ಮಕ್ಳುಗಳು, ಸಿ ಬಿ ಟಿ ಕಾಲೋನಿ ಹೆಣ್ಮಕ್ಳುಗಳು, ಅವರು ಸುದ್ದಿ ಆಯಿತು.
ಬಸವನಹಳ್ಳಿ ಎಲ್ಲ ಸುದ್ದಿ ಆಯ್ತಲ್ಲ ಪೇಪರ್ಗೆಲ್ಲ.
ಅದಕ್ಕೆ ನಾನು ಹೋಗಿ ಸಹಾಯ ಮಾಡಿದ್ದೆ ವೈಯಕ್ತಿಕವಾಗಿ ಅಂತ ಇತ್ತು. ಆದರೆ ಈಗ ನಾನು ಮಾಡಿರೋ ಕೆಲಸ ಏನಪ್ಪ ಅಂದರೆ, ಮುಖ್ಯಮಂತ್ರಿಗಳಿಂದ ಅವರಿಗೆ ಐವತ್ತೈವತ್ತು ಸಾವಿರ ರೂಪಾಯಿ,
ಎಷ್ಟು ಜನಕ್ಕೆ
ಇಪ್ಪತ್ತೊಂದು ಜನಕ್ಕೆ ಐವತ್ತೈವತ್ತು ಸಾವಿರ ರೂಪಾಯಿ, ಆಕ್ಸಿಡೆಂಟ್ ತೀರೋದವ್ರಿಗೆ ಎರಡು ಲಕ್ಷ ರೂಪಾಯಿ, ಒಬ್ಬರು ತೀರೋದವ್ರಿಗೆ.
ಇರೋದು? ಹ್ಮ್.
ಆ ಒಂದು.